ಅರಸೀಕೆರೆ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ವತಿಯಿಂದ ನಗರದ ಹುಳಿಯಾರ್ ರಸ್ತೆಯಲ್ಲಿರುವ ಸುನ್ನಿ ಜಾಮಿಯಾ ಮಸೀದಿ ಮುಂಭಾಗ ಪ್ರವಾದಿಯವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವಂತಹ ಮಹಾರಾಷ್ಟ್ರದ ಗಂಗಾಗಿರಿ ಮಹಾರಾಜನನ್ನು ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿತು.
उसने कहा,
ಈ ಸಂದರ್ಭದಲ್ಲಿ ನಗರದ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮ ಗುರುಗಳಾದ ಮುಫ್ತಿ ರಿದ್ವಾನ್ ರವರು ಮಾತನಾಡಿ, ಯಾವುದೇ ಧರ್ಮವು ಇನ್ನೊಂದು ಧರ್ಮದ ವಿರುದ್ಧ ಕೀಳಾಗಿ ಮಾತನಾಡುವುದು ಸರಿಯಲ್ಲ ಎಂದು ತಿಳಿಸಿದರು. ಕೆಲವು ಕಿಡಿಗೇಡಿಗಳು ನಮ್ಮ ಇಸ್ಲಾಂ ಧರ್ಮದ ವಿರುದ್ಧ ಹಾಗೂ ನಮ್ಮ ಪ್ರವಾದಿಯವರ ವಿರುದ್ಧ ಅವಹೇಳನಕಾರಿ ಮಾತನಾಡುವುದೇ ಒಂದು ರೀತಿಯ ಹವ್ಯಾಸವಾಗಿ ಮಾಡಿಕೊಂಡಿರುತ್ತಾರೆ. ಇದರಿಂದ ಕೋಟ್ಯಂತರ ಮುಸ್ಲಿಮರ ಮನಸ್ಸಿಗೆ ನೋವಾಗಿದ್ದು, ಇಂತಹವರನ್ನು ಕೂಡಲೇ ಬಂಧಿಸಿ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ನಗರದ ಹಲವು ಮಸೀದಿಗಳ ಧರ್ಮಗುರುಗಳು ಉಪಸ್ಥಿತರಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಗ್ರೇಡ್ 2 ತಹಶೀಲ್ದಾರ್ ಪಾಲಾಕ್ಷರವರು ಹಾಗೂ ಡಿವೈಎಸ್ಪಿ ಅವರಿಗೆ ಮನವಿ ಪತ್ರ ಕೊಡಲಾಯಿತು. ಪ್ರತಿಭಟನೆಯಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸರ್ವ ಸದಸ್ಯರು, ನಗರದ ಹಲವು ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಯುವಕರು, ಸಾರ್ವಜನಿಕ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
अल्हम्दुलिल्लाह, हमारा मज़हब, मज़हब इस्लाम हमें अमन का पैगाम देता है। आप पढ़ें इसको, आप नहीं चाहते हैं। ये वही मुल्क हिंदुस्तान है जिसमें लाखों मुसलमानों ने कुर्बानी देकर इसको आज़ाद करवाया। 30 लाख उलमा ने अपनी जानों का नजराना दे करके इस हिंदुस्तान को आज़ाद करवाया है। हमने मिलजुल करके, सबके साथ होकर के इस मुल्क हिंदुस्तान को आज़ाद करवाया है। मैं हुकूमत वक्त से गुजारिश करूंगा, प्रशासन से गुजारिश करूंगा कि फ़ौरन रामगीर महाराज को अरेस्ट किया जाए।
ಹಾಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ವೈವಾಹಿಕ ಜೀವನದ ಬಗ್ಗೆ ಅವಹೇಳನಕಾರಿ ಮಾತನ್ನು ಮಾತಾಡಿದ್ದಾರೆ. ಅವರಿಗೆ ಏನು ಹಕ್ಕಿದೆ? ಇಸ್ಲಾಂ ಧರ್ಮದ ಬಗ್ಗೆ ಅವರಿಗೆ ಮಾತಾಡಲಿಕ್ಕೆ ಏನು ಹಕ್ಕಿದೆ? ಅವರ ಧರ್ಮ ಅವರಿಗೆ, ನಮ್ಮ ಧರ್ಮ ನಮಗೆ. ಸ್ವತಂತ್ರವಾಗಿ ಬಾಳುವ ಹಕ್ಕನ್ನು ನಮಗಿದೆ. ಯಾಕೆ ನಮಗೆ ಅಡ್ಡಿಪಡಿಸ್ತೀರ? ಯಾಕೆ ನಮಗೆ ಕಿರುಕುಳ ಕೊಡ್ತೀರಾ? ಇದನ್ನ ತಡಿಬೇಕು. ಯಾವ ಕಾರಣಕ್ಕೂ ಯಾವುದೇ ಧರ್ಮಕ್ಕೆ ಇನ್ನೊಂದು ಧರ್ಮ ಅವರನ್ನು ಪ್ರಚೋದನೆಗಾಗಿ ಹಾಗೂ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು ನಮ್ಮ ಸಹ ಬಾಳ್ವೆಯಲ್ಲಿ ಏನು ಗೋಡೆಯನ್ನು ತಂದಿಟ್ಟಿರ್ತಾರೋ ಆ ಗೋಡೆಯನ್ನು ಹೊಡೆದು ಪರಸ್ಪರ ಜಗಳಾಡ್ಕೊಂಡು ಸಾಯ್ಬೇಕು. ಈ ಒಂದು ಘಟನೆ ಇಡೀ ಮುಸ್ಲಿಂ ಸಮುದಾಯದ, ಭಾರತೀಯ ಮುಸ್ಲಿಂ ಸಮುದಾಯದವರಿಗೆ ನೋವನ್ನು ಉಂಟು ಮಾಡಿರುತ್ತೆ. ಆದ್ದರಿಂದ ಇಡೀ ಮುಸ್ಲಿಂ ಸಮುದಾಯ ತೀವ್ರವಾಗಿ ಅವರ ಮಾತನ್ನು ಖಂಡಿಸುತ್ತೇವೆ. ಈ ನಮ್ಮ ಭಾರತ ದೇಶ ಸಾರ್ವಜನಿಕರ ಶಾಂತಿಯ ತೋಟ. ಲಕ್ಷಾಂತರ ಜಾತಿ ಧರ್ಮಗಳಿದ್ದಾವೆ. ಧರ್ಮ ಅಂದ್ರೆ ಏನು? ಪ್ರೀತಿ, ಪರಸ್ಪರ ಸಹಬಾಳ್ವೆ. ನಾವೆಲ್ಲರೂ ಒಂದುಗೂಡಿ ಈ ದೇಶವನ್ನು ಕಟ್ಟಿ ಒಂದು ಒಳ್ಳೆಯ ಹೆಸರನ್ನು ನಮ್ಮ ದೇಶಕ್ಕೆ ತಂದುಕೊಡ್ಬೇಕು. ಈ ಮಹಾಸ್ವಾಮಿಗಳು ಯಾಕೆ ಈ ತರ ಮಾಡ್ತಾರೆ? ಮುಸಲ್ಮಾನ್ ಅಂದ್ರೆ ಅಷ್ಟೊಂದು ನೀಚರಾಗಿದ್ದವ? ಮುಸಲ್ಮಾನರಿಗೆ ಸಂವಿಧಾನದಲ್ಲಿ ಸಮಾನವಾದ ಹಕ್ಕಿದೆ. ಇದು ಮೊಟ್ಟ ಮೊದಲ ಬಾರಿಗೆ ಅರ್ಥ ಮಾಡ್ಕೋಬೇಕು. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತೇ ಇದೆ ಯಾವ ಕಾರಣಕ್ಕೆ ಈ ಪ್ರತಿಭಟನೆ ನಡೀತಾ ಇದೆ. ಇಷ್ಟೆಲ್ಲ ಹೇಳಿ ಈ ಅವರ ಮಾತಿಗೆ ಖಂಡಿಸುತ್ತಾ ಅವರಿಗೆ ಅತಿ ಹೆಚ್ಚಿನ ಕಠಿಣ ಶಿಕ್ಷೆಯನ್ನು ಅವರಿಗೆ ಕೊಡಬೇಕೆಂದು ತಮ್ಮಲ್ಲಿ.
ಹಾಗೆ ಮಾಡಬೇಕು. ಅವನಿಗೆ ಯಾವ ಕಾರಣಕ್ಕೂ ಸ್ಪೀಚೇ ಕೊಡಬಾರ್ದು. ಆ ಥರ ಅದು ಖಂಡಿಸಬೇಕು.